ಇನ್ನು ಕಾಂಗ್ರೆಸ್ ನಾಯಕ ಕಮಲ್ನಾಥ್ ಅವರು ಬಿಜೆಪಿ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ರಿಯಾಕ್ಟ್ ಮಾಡಿದ್ದಾರೆ. ಕಮಲ್ನಾಥ್ ಹಾಗೆ ಅವರ ಪುತ್ರ ನಕುಲ್ ಇಬ್ರು ಬಿಜೆಪಿಗೆ ಸೇರ್ಬಿಟ್ಟಿದ್ದಾರೆ ಅಥವಾ ಸೇರ್ಬಿಡ್ತಾರೆ ಸದ್ಯದಲ್ಲೇ ಅನ್ನುವಂಥದ್ದೆಲ್ಲ ಚರ್ಚೆ ಇತ್ತಲ್ಲ. ದೆಹಲಿಯ ತಮ್ಮ ನಿವಾಸದ ಮುಂದೆ ಕಮಲ್ನಾಥ್ ಹೇಳಿಕೆ ಕೊಟ್ಟಿದ್ದು, ಬಿಜೆಪಿ ಸೇರುವ ಬಗ್ಗೆ ನಾನಂತೂ ಯಾವ ಮಾತುಕತೆಯನ್ನು ನಡೆಸಿಲ್ಲ, ನಾನು ನಿನ್ನೆ ನಿಮ್ಗೆ ಹೇಳಿದ್ದೀನಿ, ಒಂದು ವೇಳೆ ಆ ರೀತಿ ಏನಾದರೂ ಮಾತುಕತೆ ಆದ್ರೆ ಮೊದಲು ನಿಮ್ಗೆ ತಿಳಿಸ್ತೀನಿ ಅಂತ. ಇದು ನಿವಾಸದಿಂದ ಹೊರಡುವ ಮೊದಲು ಮಾಧ್ಯಮದವರಿಗೆ ಕಮಲ್ನಾಥ್ ಪ್ರತಿಕ್ರಿಯೆ ಕೊಟ್ಟಿರುವಂತಹ ರೀತಿ. ನಾನಂತೂ ಆ ರೀತಿಯಾಗಿ ಎಲ್ಲೂ ಹೇಳಲಿಲ್ಲ, ನಾನು ಯಾವುದೇ ರೀತಿಯಾಗಿ ಬಿಜೆಪಿ ಸೇರೋಕ್ಕೂ ಕೂಡ ಹೋಗ್ತಾ ಇಲ್ಲ, ಹಾಗೇನಾದ್ರೂ ಆದ್ರೆ ನಿಮಗೆ ನಾನು ಹೇಳ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಈ ಮುಖೇನವಾಗಿ ಬಹಳ ಗೌಪ್ಯವಾಗೇ ಇಡ್ತಾ ಇದ್ದಾರೆ ಈ ಬಿಜೆಪಿ ಸೇರ್ಪಡೆ ವಿಚಾರವನ್ನ. ಯಾಕಂದ್ರೆ ಅವರ ಪುತ್ರ ನಕುಲ್ ಅವರು ಒಂದ್ ಕಡೆ ಕಾಂಗ್ರೆಸ್ ಜೊತೆಗಿನ ಎಲ್ಲ ಸಂಬಂಧ ಕಳೆದುಕೊಂಡಂತ ರೀತಿಯಾಗಿ ಅವರು ವರ್ತಿಸ್ತಾ ಇದ್ದಾರೆ. ಯಾಕಂದ್ರೆ ಅವರ ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಹ್ಯಾಂಡಲ್ ಅಲ್ಲೂ ಕೂಡ ಅವರು ಕಾಂಗ್ರೆಸ್ ಮೆನ್ ಅನ್ನುವಂಥದ್ದನ್ನೆಲ್ಲ ತೆಗೆದಿದ್ದಾರೆ, ಕಾಂಗ್ರೆಸ್ ಜೊತೆಗಿರುವಂತಹ ಲಿಂಕ್ಸ್ ಗಳನ್ನೆಲ್ಲ ತೆಗೆದಿದ್ದಾರೆ. ಇನ್ನು ನಾಳೆ ಅಯೋಧ್ಯೆಯ ಶ್ರೀರಾಮ ಮಂದಿರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಕುಟುಂಬ ಸಮೇತವಾಗಿ ಕಮಲ್ನಾಥ್ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದ್ದಂತ ಸಂಗತಿ. ಇಷ್ಟೆಲ್ಲ ನಡು ನಡುವೆನು ಬಿಜೆಪಿ ಅಂತೂ ಸೇರ್ತಾ ಇಲ್ಲ ಅನ್ನುವಂಥ ರೀತಿಯಾಗಿ ಅವ್ರು ಹೇಳ್ತಾ ಇದ್ದಾರೆ.